ಇಂದು ಬೆಳಗ್ಗೆ ಮುಂಜಾನೆ ಎರಡು ಗಂಟೆಗೆ ಚಿತ್ರದುರ್ಗದಲ್ಲಿ ಆದಂತಹ ಬಸ್ಸು ದುರಂತಕ್ಕೆ ಈಗಾಗಲೇ ರಾಜ್ಯವೇ ಬೆಚ್ಚಿ ಬಿದ್ದಿದೆ ಅಂತಾನೆ ಹೇಳ್ಬೋದು. ಈಗಾಗಲೇ ಕಳೆದ ಎರಡು ತಿಂಗಳ ಹಿಂದೆ ಆಂಧ್ರದಲ್ಲೂ ಕೂಡ ಬಸ್ ದುರಂತ ಆಗಿತ್ತು. ಈ ಒಂದು ದುರಂತದ ಘಟನೆ ಮಾಸುವ ಮುನ್ನವೇ ಮತ್ತೊಂದು ರಾಜ್ಯದಲ್ಲಿ ಬಸ್ ದುರಂತ ಆಗಿರುವಂತದ್ದು. ಅಂದ್ರೆ ಬೆಂಗಳೂರಿಂದ ಈ ಸಿ ಬರ್ಡ್ಸ್ ಅನ್ನುವಂತಹ ಬಸ್ಸು ಗೋಕರ್ಣಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಲಾರಿ ಮತ್ತೆ ಬಸ್ಸಿನ ನಡುವೆ ಆದಂತಹ ಒಂದು ಅಪಘಾತ. ನೇರವಾಗಿ ಲಾರಿ ಬಂದು ಈ ಒಂದು ಸಿ ಬರ್ಡ್ಸ್ ನ ಏನು ಡೀಸೆಲ್ ಟ್ಯಾಂಕಿಗೆ ಡಿಕ್ಕಿ ಹೊಡೆದಂತಹ ಪರಿಣಾಮ ಬಸ್ಸಿನಲ್ಲಿ ಬೆಂಕಿ ಕಾಣಿಸಿಕೊಂಡು ಸುಮಾರು ಬಸ್ನಲ್ಲಿದ್ದಂತಹ ಮೂವತ್ತೆರಡು ಜನ ಪ್ರಯಾಣಿಕರ ಪೈಕಿ ಎಂಟು ಜನ ಪ್ರಯಾಣಿಕರು ಸಜೀವ ದಹನ ಆಗಿರುವಂತಹ ಘಟನೆ ಸದ್ಯ ಆ ರಾಜ್ಯದಲ್ಲಿ ನಡೆದಿರುವಂತದ್ದು. ನಾನೀಗ ಸದ್ಯ ಈ ಒಂದು ಸಿ ಬರ್ಡ್ನ ಆ ಬಸ್ನ ಆ ಮುಂಭಾಗದಲ್ಲಿ ಇದ್ದೀನಿ. ಅಂದ್ರೆ ಈ ರೀತಿಯಾದಂತಹ ಬಸ್ಸು ಅಂದ್ರೆ ನಿನ್ನೆ ರಾತ್ರಿ ಬೆಂಗಳೂರಿಂದ ಗೋಕರ್ಣಕ್ಕೆ ಹೊರಟಿತ್ತು. ಹಾಗಿದ್ರೆ ಬಸ್ಸಿನ ಒಳಭಾಗದಲ್ಲಿ ಯಾವ ರೀತಿಯಾದಂತಹ ಸುರಕ್ಷತೆ ಇರುತ್ತೆ ಅನ್ನುವಂಥದ್ದನ್ನ ನಾನು ನಿಮಗೆ ಕಂಪ್ಲೀಟ್ ಆಗಿ ಕರ್ನಾಟಕ ಟಿವಿಯಲ್ಲಿ ಕರ್ನಾಟಕ ಟಿವಿ ಮೂಲಕ ನಿಮ್ಗೆ ತೋರಿಸುವಂತಹ ಪ್ರಯತ್ನವನ್ನು ಕೂಡ ಮಾಡ್ತೀನಿ. ಈ ರೀತಿಯಾದಂತಹ ಬಸ್ಸು ಅಂದ್ರೆ ಇದೇ ರೀತಿಯಾದಂತಹ ಸಿ ಬರ್ಡ್ನ ಬಸ್ಸು ಏನು ನಿನ್ನೆ ರಾತ್ರಿ ಬೆಂಗಳೂರಿನಿಂದ ಗೋಕರ್ಣಕ್ಕೆ ಹೊರಟಿರುವಂತದ್ದು. ಹೊರಡುವಂತಹ ಮಾರ್ಗ ಮಧ್ಯ ಅಥವಾ ಅಲ್ಲಿರುವಂತಹ ಚಿತ್ರದುರ್ಗ ಜಿಲ್ಲೆಯ ಸಮೀಪ ಆದಂತಹ ಒಂದು ಲಾರಿ ಬಂದು ಬಸ್ಸಿನ ಡೀಸೆಲ್ಗೆ ಡಿಕ್ಕಿ ಹೊಡೆದಂತಹ ಪರಿಣಾಮ ಅಗ್ನಿ ಒಂದು ಕಾಣಿಸಿಕೊಂಡಂತಹ ಪರಿಣಾಮವಾಗಿ ಬಸ್ನಲ್ಲಿದ್ದಂತಹ ಸುಮಾರು ಎಂಟು ಜನ ಸಜೀವ ದಹನ ಆಗಿರುವಂತದ್ದು. ಹಾಗಿದ್ರೆ ಬಸ್ಸಿನ ಒಳಭಾಗದಲ್ಲಿ ಯಾವ ರೀತಿಯಾಗಿ ಆ ಸುರಕ್ಷಿತ ಕ್ರಮಗಳು ಇರುತ್ತೆ ಅನ್ನುವಂಥದ್ದು. ಈಗಾಗಲೇ ಬಸ್ಸಿನ ಒಳಭಾಗದಲ್ಲಿ ಎಮರ್ಜೆನ್ಸಿ ಕಿಟಕಿ ಅಥವಾ ಎಮರ್ಜೆನ್ಸಿ ಡೋರ್ ಇಲ್ಲದ ಕಾರಣ ಇನ್ನೂ ಬದುಕುಳಿಬೋದಾಗಿತ್ತು, ಎಂಟು ಜನ ಸಾವನ್ನ ಅಪ್ತಿರ್ಲಿಲ್ಲ ಅನ್ನುವಂತಹ ಆಕ್ರೋಶವನ್ನ ಸ್ಥಳೀಯರು ಹೇಳುವಂಥದ್ದು. ಈಗ ಬಸ್ ಒಳ ಒಳಭಾಗದ ದೃಶ್ಯವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಆದ್ರೆ ನಿನ್ನೆ ರಾತ್ರಿ ಹೊರಟಂತಹ ಸಿ ಬರ್ಡ್ನ ಬಸ್ಸು ಅಂದ್ರೆ ಇದೇ ರೀತಿಯ ವ್ಯವಸ್ಥೆ ಇದ್ದಂತಹ ಸ್ಲೀಪರ್ ಕೋಚ್ ಬಸ್ಸು ನಿನ್ನೆ ಇಲ್ಲಿಂದ ಹೊರಟೋಗಿತ್ತು. ಇಲ್ಲಿಂದ ಏನು ಚಿತ್ರದುರ್ಗ ಮಾರ್ಗದಲ್ಲಿ ಹೋಗುವಂತ ಸಂದರ್ಭದಲ್ಲಿ ಲಾರಿ ಡಿಕ್ಕಿ ಆದ ಪರಿಣಾಮವಾಗಿ ಅಂದ್ರೆ ಡೀಸೆಲ್ ಟ್ಯಾಂಕಿಗೆ ನೇರವಾಗಿ ಲಾರಿ ಡಿಕ್ಕಿ ಹೊಡೆಯುತ್ತೆ. ಲಾರಿ ಚಾಲಕ ಸೇರಿದಂತೆ ಬಸ್ನಲ್ಲಿ ಇದ್ದಂತಹ ಪ್ರಯಾಣಿಕರು ಸುಮಾರು ಆ ಒಂಬತ್ತು ಜನ ಸಾವನ್ನಪ್ಪಿರುವಂತಹ ಘಟನೆ ಕೂಡ ನಡೆದಿರುವಂತದ್ದು. ಈ ಬಸ್ಸಿನ ಒಳಭಾಗದ ದೃಶ್ಯವನ್ನು ಕೂಡ ಗಮನಿಸ್ತಾ ಇದ್ದೀರಾ. ಹಾಗಿದ್ರೆ ಬಸ್ಸಿನಲ್ಲಿ ಸುರಕ್ಷತೆ ಇರ್ಲಿಲ್ವಾ, ಎಮರ್ಜೆನ್ಸಿ ಡೋರ್ ಇರ್ಲಿಲ್ವಾ, ಎಮರ್ಜೆನ್ಸಿ ಡೋರ್ ಅಥವಾ ಇದ್ದಿದ್ರೆ ಬದುಕುಳಿತಿದ್ರ ಅನ್ನುವಂಥದ್ದು ಸ್ಥಳೀಯರ ಆಕ್ರೋಶ ಆಗಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಬಸ್ನ ನಿರ್ವಾಹಕರು ಇದ್ದಾರೆ, ಅವ್ರನ್ನೇ ನಾವು ಮಾತನಾಡಿಸ್ತಾ ಹೋಗ್ತೀವಿ. ಸರ್, ಈ ಬಸ್ನಲ್ಲಿ ಎಮರ್ಜೆನ್ಸಿ ಡೋರ್ ಅಥವಾ ಎಮರ್ಜೆನ್ಸಿ ವಿಂಡೋ ಇದ್ದಿದ್ರೆ ಬದುಕುಳಿತಿದ್ರು ಅನ್ನುವಂಥದ್ದನ್ನ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕ್ತಿರುವಂತದ್ದು. ಬಸ್ಸಿನಲ್ಲಿ ವ್ಯವಸ್ಥೆ ಹೇಗಿದೆ, ಸುರಕ್ಷಿತವಾಗಿ ಯಾವ ರೀತಿಯಾಗಿ ಕ್ರಮಗಳನ್ನು ತೆಗೆದುಕೊಂಡಿರೋ ಅನ್ನುವಂಥದ್ದು?
ಇದು ಎ ಸಿ ಗಾಡಿ ಅಲ್ಲ, ಅದು ನಾನ್ ಎ ಸಿ ಗಾಡಿ. ಹಂಗಾಗಿ ಎಲ್ಲ ವಿಂಡೋ ಓಪನ್ ಇರ್ತವೆ, ಎಲ್ಲಿ ಇದು ಎಕ್ಸಿಟ್ ಆಗ್ಬೋದು. ಆಮೇಲೆ ಎಕ್ಸಿಟ್ ಡೋರ್ ಬ್ಯಾಕ್ ಸೈಡ್ ಇದೆ.
Exit back side ಇದೆ ಅದು. ಬಟ್ ಏನಾಗಿದೆ ಅಂದರೆ ಲಾರಿ ಒಂದು ಬಂದು ಹೊಡೆದಿರೋದ್ರಿಂದ ಡೀಸೆಲ್ ಟ್ಯಾಂಕಿಗೆ ಒಂದೇ ಸತಿ ಸ್ಪಾರ್ಕ್ ಆಗಿ ಬೆಂಕಿ ತಗಲಿರೋದ್ರಿಂದ ಯಾರಿಗೂ ಅವಕಾಶ ಆಗಿಲ್ಲ ಅಲ್ಲಿ.
ಹ್ಮ್ ಹ್ಮ್
ಸುಮಾರು ಜನ ಎಲ್ಲ ಎಮರ್ಜೆನ್ಸಿ ಡೋರು ತೆಗೆದು ಓಪನ್ ಆಗಿದ್ದಾರೆ ಮತ್ತು ಫ್ರಂಟು ಪಾಸ್ ಆಗಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಡ್ರೈವರು ಎದ್ದು ಇದು ಮಾಡ್ಲಿಕ್ಕೆ ಸಲುವಾಗಿ ಅವ್ರ ಡ್ರೈವರ್ನ ಕಾಲು ಕಟ್ಟಾಗಿದೆ, ಕಂಡಕ್ಟ್ರು ಹೊರಗಡೆ ಹೋಗಿ ಬಿದ್ದಿದ್ದಾನೆ.
ಹ್ಮ್ ಹ್ಮ್
ಹಾಗಾಗಿ ಡ್ರೈವರಿಗೂ ಅವಕಾಶ ಸಿಗಲಿಲ್ಲ ಅವ್ರಿಗೇನು ಹೇಳಲಿಕ್ಕೆ, ಹೊರಗಡೆ ಬನ್ನಿ ಅಂತ ಹೇಳಲಿಕ್ಕೆ.
ಹ್ಮ್ ಹ್ಮ್
ಹಾಗಾಗಿ ಅವಕಾಶ ಸಿಗಲಿಲ್ಲ ಅದು.
ಹ್ಮ್
ಸುಮಾರು ಜನ ಎಲ್ಲ ವಿಂಡೋ ಓಪನ್ ಮಾಡ್ಕೊಂಡು ಹೊರಗಡೆ ಬಂದಿದ್ದಾರೆ.
ಹ್ಮ್ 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 ಅಲ್ಲ, ನಿಮ್ ನಿಮಗೆ ಯಾವಾಗ ಗೊತ್ತಾಯ್ತು ಚಿತ್ರದುರ್ಗದಲ್ಲಿ ಈ ರೀತಿಯಾದಂತಹ ಘಟನೆ ನಡೆದಿರುವಂತ?
ನಮಗೆ ನಮ್ಮ ಮತ್ತೊಬ್ಬರು ಗಾಡಿ ಹೋಗೋರು ಹೇಳಿದರು, ನಿಮ್ಮ ಸಿ ಬೋರ್ಡ್ ಈ ಟೈಪ್ ಆಗಿದೆ, ಬ ಬ್ಲಾಕ್ ಆಗಿದೆ, ಗೊತ್ತಿಲ್ಲ ಕೇಳಿದ್ರು.
ಹ್ಮ್
ಕೊನೆಗಿಲ್ಲ ನಮಗೆ ಗೊತ್ತಿಲ್ಲ ಅಂತ ಆಮೇಲೆ ಆಫೀಸ್ನೆಲ್ಲ ಹೇಳಿದರು ಈ ಟೈಪ್ ಆಗಿದೆ ಹಿಂಗೆ.
ಹ್ಮ್ ಹ್ಮ್ ಓಕೆ, ಸಿ ಬರ್ಡ್ ನಲ್ಲಿ ಬಸ್ನಲ್ಲಿ ಎಮರ್ಜೆನ್ಸಿ ಡೋರು ಯಾವ ಭಾಗದಲ್ಲಿ ಇರುತ್ತೆ, ಎಲ್ಲಿರುತ್ತೆ?
ಹ್ಞೂ ಬ್ಯಾಕ್ ಸೈಡ್ ಇರುತ್ತೆ, ಬ್ಯಾಕ್ ಸೈಡ್ ಇದೆ, ಇಲ್ಲೇ ನೋಡಿ, ಇದೇ ಇದು ಅದರಲ್ಲೇ ಓಪನ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಮತ್ತು ಎಲ್ಲ ಪ್ಯಾಸೆಂಜರಿಗೆ ತೋರಿಸಿರ್ತೇವೆ ನಾವು ಎಮರ್ಜೆನ್ಸಿ ಡೋರ್ ಇಲ್ಲೇ ಇದೆ ಅಂತೇಳಿ.
ಹ್ಮ್
ಮತ್ತು ಇದು ನಾನ್ ಎ ಸಿ ಆಗೋದಕ್ಕೆ ಹ್ಯಾಮರ್ ಗಿಮ್ಮರ್ ಏನೂ ಇರೋಲ್ಲ, ಇದಕ್ಕೆ ಎಲ್ಲಿಯಾದರೂ ವಿಂಡೋ ಓಪನ್ ಆಗ್ತಾವೆ.
ಹ್ಮ್ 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 ಅಂದ್ರೆ ನಾನ್ ಎ ಸಿ ಬಸ್ಸಲ್ಲಿ ವಿಂಡೋನ ಓಪನ್ ಮಾಡೋದು ಈಸಿ ಅಂತನಾ ಅಥವಾ ಹೇಗೆ?
ಹಾಗಾಗಿ ಇಷ್ಟು ಓಪನ್ ಪ್ಲೇಸ್ ಆಗಿರೋದು ಈಜಿ ಈಜಿ. ಹಾಂ, ವಿಂಡೋ ಈಜಿ ಓಪನ್ ಮಾಡೋದು. ಮತ್ತು ವಿಂಡೋ ಓಪನ್ನೇ ಇಟ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಎ ಸಿ ಗಾಡಿ ಆದರೆ ಹ್ಯಾಮರ್ ಇರಬೇಕು, ಅದು ಹುಡುಕಬೇಕು, ಅದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ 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 ಅಂದ್ರೆ ಅಲ್ಲಿ ಸ್ಥಳೀಯರು ಹೇಳುವಂತದ್ದು ಏನಂದ್ರೆ, ಸಿ ಬರ್ಡ್ ಬಸ್ನಲ್ಲಿ ಸುರಕ್ಷಿತವಾದಂತ ಕ್ರಮ ಇ- ಇರಲ್ಲ, ಎಮರ್ಜೆನ್ಸಿ ಡೋರ್ ಓಪನ್ ಆಗಿದ್ದಿದ್ರೆ ಎಂಟು ಜನನು ಬದುಕುಳಿತಿದ್ರು ಅನ್ನುವಂಥದ್ದನ್ನ ಆಕ್ರೋಶವನ್ನ ಹೊರಹಾಕ್ತಿರುವಂತ.
ಇದರಿಂದ ಏನು ಪ್ರಾಬ್ಲಮ್ ಆಗೋಲ್ಲ. ಇಲ್ಲ ಇಲ್ಲ, ಎಮರ್ಜೆನ್ಸಿ ಡೋರ್ ಇದೆ, ಬಟ್ ಎರಡು ಎಷ್ಟು ಎರಡು ಮೂವತ್ತಕ್ಕೇನೆ ಆಗಿರೋದು ಅದು ನೈಟು.
ಹ್ಮ್ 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 ಹ್ಮ್
ಅವಾಗ ಸ್ಥಳೀಯರು ಇಲ್ಲ, ಯಾರೂ ಇಲ್ಲ ಪಾಪ. ಅವಾಗ ಎಲ್ಲ ಎಲ್ಲ ಲಾರಿ ಡ್ರೈವರು, ಬಸ್ ಡ್ರೈವರು ಎಲ್ಲ ಇದ್ಕಂದೇ ಇದು ಮಾಡಿದ್ದದು.
ಹ್ಮ್ ಹ್ಮ್
ನಮ್ಮ ಡ್ರೈವರ್ ಅದು ಬಟ್ ಇನ್ನೂ ಹೆಚ್ಚಾಗಿ ಇದು ತಗೋಬೋದಾಯ್ತು. ಡ್ರೈವರ್ದು ಅಲ್ಲೇ ಸ್ಪಾಟ್ನಲ್ಲಿ ಕಾಲು ಕಟ್ಟಾಗಿದೆ, ಕ್ಯಾಂಟ್ರ್ ಹೊಡೆದ್ಬಿಟ್ಲೆ.
ಹ್ಮ್
ಅದು ನಮ್ಮದು ಬಸ್ಸಿಂದ ಏನೂ ತಪ್ಪಿಲ್ಲ, ಬಸ್ ಹೋಗೋ ಬಸ್ಸು ಡಿವೈಡರ್ ಹಾರಿ ಕ್ಯಾಂಟ್ರ್ ಬಂದು ಹೊಡೆದಿರೋದು.
ಹ್ಮ್ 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 ಅಲ್ಲ, ಓಕೆ, ಈಗ ಈಗ ಓವರ್ ನೈಟ್ ಅಲ್ಲಿ ಹೋಗುವಾಗ ಎಷ್ಟು ಜನ ಡ್ರೈವರ್ ಇರ್ತಾರೆ?
ಹಾಗಾಗಿ ಏನು ಮಾಡ್ಬೇಕಂತನೂ ಗೊತ್ತಾಗಲಿಲ್ಲ.
ಆ, ಒಬ್ರು ಅಥವಾ ಇಬ್ರು, ಯಾವ ರೀತಿ?
ಡಬಲ್ ಡ್ರೈವರ್ ಇರ್ತಾರೆ, ಡಬಲ್ ಡ್ರೈವರ್ ಇರ್ತಾರೆ, ಒಬ್ಬ ಕಂಡಕ್ಟರ್ ಇರ್ತಾರೆ.
ಹ್ಮ್ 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 ಹ್ಮ್
ಎರಡು ಜನ ಡ್ರೈವರ್ ಇರ್ತಾರೆ, ಒಬ್ರು ಕಂಡಕ್ಟರ್ ಇರ್ತಾರೆ.
ಹ್ಮ್ ಹ್ಮ್
ಒಬ್ಬರು ಅರ್ಧ ಡ್ಯೂಟಿ ಮಾಡಿ ಮತ್ತೊಬ್ರು ಅರ್ಧ ಡ್ಯೂಟಿ ಮಾಡ್ತಾರೆ.
ಹ್ಮ್
ಯಾರು ನಿದ್ದೆ ಬಂತು, ಅದು ಬಂತು, ಇದು ಬಂತು ಅನ್ನೋ ಇದರಲ್ಲಿಲ್ಲ.
ಓಕೆ, ಒಟ್ಟು ಎಷ್ಟು ಜನ ಇದ್ರಂತೆ ಪ್ರಯಾಣಿಕರು ನಿಮಗೆ ಗೊತ್ತಿರುವಂತ ಮಾಹಿತಿ ಪ್ರಕಾರ?
ನಮ್ಗೆ ಅಷ್ಟು ಗೊತ್ತಿಲ್ಲ ಸರ್ ಅದು ಎಷ್ಟು ಜನ ಇದ್ದರು ಅಂತ ಹೇಳಿ.
ಹ್ಮ್ ಹ್ಮ್ ಓಕೆ, ಡ್ರೈವರ್ ಇಬ್ರು ಮತ್ತೆ ಕಂಡಕ್ಟರ್ ಒಬ್ರು.
ಇವಾಗ ನಾನು ಆಫೀಸ್ನಲ್ಲಿ ಕೇಳಿ ಇದು ಮಾಡಿ. ಹಾಂ, ಕಂಡಕ್ಟರ್ ಒಬ್ರು ಇರ್ತಾರೆ, ಅದು ಕಂಟಿನ್ಯೂ ಇದ್ದೇ ಇರ್ತಾರೆ, ಅದು ಡಬಲ್ ಡ್ರೈವರು.
ಹ್ಮ್ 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 ಅಂದ್ರೆ ಹೊರಡುವಂತಹ ಸಮಯ ಇಲ್ಲಿಂದ ಎಷ್ಟು ಗಂಟೆ ಆಗಿತ್ತು ನಿನ್ನೆ ಬಸ್ ಹೊರಟು?
ನಮಗೆ ಅದು ಇದು ಗೊತ್ತಿಲ್ಲ, ಅಂದ್ರೆ ಒಂದೊಂದು ಗಾಡಿ ಒಂದೊಂದು ಟೈಮಿಗೆ ಹಾಕಿರ್ತಾರೆ.
ಹ್ಮ್ ಹ್ಮ್
ನಾವು ನಿನ್ನೆ ಗೋವಾದಿಂದ ಬಂದಿರೋದು ಆ ಕಡೆಯಿಂದ.
ಹ್ಮ್ ಹ್ಮ್ ನೀ- ನೀವೇನಾದ್ರೂ ಬೆಂಗಳೂರಿಂದ ಗೋಕರ್ಣ ಮಾರ್ಗದಲ್ಲಿ ಯಾವ ತರ ಟ್ರಾವೆಲ್ ಮಾಡಿದ್ದೀರಾ ನೀವು?
ಗೋವಾ ನೀವು ಸದ್ಯ ಮಾಡಿಲ್ಲ, ಫಸ್ಟೆಲ್ಲ ಮಾಡಿದ್ವಿ.
ಹ್ಮ್ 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 ಓಕೆ, ಅಲ್ಲಿ ಅಲ್ಲಿ ಲಾರಿಗಳು ಬರುವಂತದ್ದು ಹೆಚ್ಚಾಗಿರುತ್ತಾ ಆ ರಸ್ತೆಯಲ್ಲಿ ಹೇಗೆ?
ನಮ್ಮದು ಕಂಟಿನ್ಯೂ ಗೋವಾ ಓಡಾಡ್ತೀವಿ, ಹಾಗಾಗಿ ನಮಗಿದು ಹೌದು ಹೌದು. ಇದು ಲಾರಿ ಅಂದರೆ ಇದು ಮೇನ್ ಹೈವೇನ ಅಲ್ಲ ಆಗಿರೋದು, ಭಾಳ ಲಾರಿಗಳು ಹಾಗಾಗಿ ಅವರು ಹೆಚ್ಚು ಕಮ್ಮಿ ಅಂದ್ರೆ ಆ ಕಡೆಯಿಂದ ಟ್ರಾಫಿಕ್ ಭಾಳ ನಿನ್ನೆ.
ಹ್ಮ್ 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 ಎಸ್ ಓಕೆ ಒಟ್ಟಾರೆಯಾಗಿ ಸುಮಾರು ಬಸ್ನಲ್ಲಿರುವಂತಹ ಪ್ರಯಾಣಿಕರ ಪೈಕಿ ಮತ್ತೆ ಲಾರಿ ಚಾಲಕರು ಒಂಬತ್ತು ಜನ ಈಗ ಸಾವನ್ನಪ್ಪಿರುವಂತದ್ದು, ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಅದು ಈ ಘಟನೆ ಯಾವಾಗ ಆಗಬಾರ್ದು. ನಮ್ಮ ಕರ್ನಾಟಕದಲ್ಲಿ ಇದು ಫಸ್ಟ್ ಘಟನೆ.
ಹ್ಮ್
ಬೆಂಕಿ ಹತ್ತಿದ್ದು, ಬಸ್ಸೆಲ್ಲ ಬೆಂಕಿ ಹತ್ತಿದ್ದು, ಆದರೆ ಯಾರಿಗೂ ಹಾನಿಯಾಗಿದ್ದಿಲ್ಲ.
ಹ್ಮ್
ಆದರೆ ಇದು ಫಸ್ಟು. ಬಸ್ಸಿಗೆ ಆಕ್ಸಿಡೆಂಟ್ ಆಗೋದು, ಲಾರಿ ಆಕ್ಸಿಡೆಂಟ್ ಆಗೋದು ಅದು ಸ್ವಾಭಾವಿಕ. ಆದರೆ ಜನ ಸಾಯೋದು ಐತಲ್ಲ, ಅದು ಭಾಳ ಇದು ಫಸ್ಟ್ ಇದು ನಮ್ಮ ಕರ್ನಾಟಕದಾಗ ನಾವು ನೋಡಿರೋದು.
ಹ್ಮ್ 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 ಹ್ಮ್
ಆ ಥರ ಯಾರಿಗೂ ಆಗಬಾರ್ದು, ಅದು ಆಗಬಾರ್ದಾಗಿತ್ತು, ಆಯ್ತು ಅದೇನೋ.
ಎಸ್ ಓಕೆ
ನಮಗೂ ಭಾಳ ಬೇಜಾರಾಯ್ತು ಅದು ಕೇಳ್ಬಿಟ್ಟು ರಾತ್ರಿ.
ಹ್ಮ್ ಹ್ಮ್ ಯಾವಾಗ ಗೊತ್ತಾಯ್ತು?
ನಿನ್ನೆ ನೈಟು ಎರಡು ಮುಕ್ಕಾಲಿಗೆ ಮೂರು ಗಂಟೆಗೆ ಆಯ್ತು. ಇದು ಆಗಿ ಒಂದು ಇಪ್ಪತ್ತು ನಿಮಿಷಕ್ಕೇನೋ ಗೊತ್ತಾಯ್ತು ನಮ್ಗೆ.
ಹ್ಮ್ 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 okay, thank you.
Okay sir.
ಇದಿಷ್ಟು ಸಿ ಬರ್ಡ್ ಸಿ ಬರ್ಡ್ ಬಸ್ನ ನಿರ್ವಾಹಕರು ಹೇಳುವಂಥದ್ದು. ಈ ರೀತಿಯಾದಂತಹ ಘಟನೆ ನಡಿಬಾರ್ದಾಗಿತ್ತು, ಆಗಿದೆ. ಆದರೆ ಈ ಒಂದು ಬಸ್ನಲ್ಲಿ ಸುರಕ್ಷಿತ ಕ್ರಮವಾಗಿ ಏನು ಎಮರ್ಜೆನ್ಸಿ ಡೋರ್ ಇರುತ್ತೆ, ಮತ್ತೆ ಇದು ನಾನ್ ಎ ಸಿ ಬಸ್ ಆಗೋದ್ರಿಂದಾಗಿ ಯಾವ ರೀತಿಯ ಆದರೂ ಕೂಡ ಹೇಗೆ ಬೇಕಾದರೂ ಕಿಟಕಿಯನ್ನ ಓಪನ್ ಮಾಡಬಹುದು ಅನ್ನುವಂತಹ ಮಾಹಿತಿಯನ್ನ ಸದ್ಯ ಈ ಒಂದು ಸಿ ಬರ್ಡ್ ಬಸ್ನ ನಿರ್ವಾಹಕರು ಹೇಳುವಂಥದ್ದು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ Abhijit Ganesh, Karnataka TV, Bengaluru.
Saptagiri N P S university ಅರ್ಪಿಸುವ ನಂದನಾ ಪ್ಯಾಲೇಸ್ ಸಹ ಪ್ರಾಯೋಜಕತ್ವದಲ್ಲಿ Karnataka TV ಮತ್ತು ಆಟ್ ಸಿಕ್ಸ್ ವತಿಯಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆ ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಸ್ಪರ್ಧೆ. ಸ್ಪರ್ಧೆಯಲ್ಲಿ ಭಾಗಿಯಾಗಿ ಆಕರ್ಷಕ ಬಹುಮಾನ ಗೆಲ್ಲಿ. ಹೆಸರು ನೋಂದಾಯಿಸಲು ಕರೆ ಮಾಡಿ ಒಂಬತ್ತು ಒಂದು ಒಂದು ಮೂರು ಐದು ನಾಲ್ಕು ಒಂಬತ್ತು ಐದು ಮೂರು ಒಂದು. ತಾಲೂಕು, ಜಿಲ್ಲಾ ಮಟ್ಟ ಹಾಗೂ ಬೆಂಗಳೂರಿನಲ್ಲಿ ಏರಿಯಾವಾರು ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ. ಅರ್ಹತಾ ಸುತ್ತಿನಿಂದ ಗ್ರ್ಯಾಂಡ್ ಫಿನಾಲೆ ತನಕ ಪ್ರತಿ ಹಂತದಲ್ಲೂ ನಗದು ಬಹುಮಾನ. ಅರ್ಹತಾ ಸುತ್ತಿನ ಮೊದಲ ಬಹುಮಾನ ಐದು ಸಾವಿರ ರೂಪಾಯಿ, ಅರ್ಹತಾ ಸುತ್ತಿನ ದ್ವಿತೀಯ ಬಹುಮಾನ ಮೂರು ಸಾವಿರ ರೂಪಾಯಿ, ಅರ್ಹತಾ ಸುತ್ತಿನ ತೃತೀಯ ಬಹುಮಾನ ಎರಡು ಸಾವಿರ ರೂಪಾಯಿ, ಫಿನಾಲೆಯ ಮೊದಲ ಬಹುಮಾನ ಮೂವತ್ತು ಸಾವಿರ ರೂಪಾಯಿ, ಫಿನಾಲೆಯ ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ, ಫಿನಾಲೆಯ ತೃತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ. ಒಟ್ಟಾರೆ ಐದು ಲಕ್ಷ ನಗದು ಬಹುಮಾನ ವಿತರಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.